ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಒಂದು ಐದು ಗಂಟೆ ಆಗಿದೆ, ಅದಕ್ಕೆ ಫುಲ್ ಮಂಜು ಬೀಳ್ತಾ ಇದೆಯಲ್ಲ, ನನಗೂ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಆದ್ದರಿಂದ ಇವಾಗ ಒಂದು ಸ್ವಲ್ಪ monthly cleaning ಇತ್ತು, ಅದಕ್ಕೆ ಮಾಡ್ಕೊತಾ ಇದ್ದೀನಿ. ಅಂದರೆ ತಿಂಗ್ಳಿಗೆ ಒಂದ್ಸರಿ ಹಿಂಗೆ ಕ್ಲೀನ್ ಮಾಡಿಕೊಂಡ್ರೆ ಹಬ್ಬದ ದಿನ ಎಲ್ಲ ರಿಸ್ಕ್ ಅನಿಸಲ್ಲ, ಕ್ಲೀನಾಗೇ ಇರುತ್ತೆ. ಒಂದು ದಿನಕ್ಕೆಲ್ಲ ಹಬ್ಬದ ಕ್ಲೀನಿಂಗ್ ಮುಗ್ದೋಗ್ಬಿಡುತ್ತೆ. ಆದ್ದರಿಂದ ಇವಾಗ ಐದು ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ರಾಯನು ನಿಶಾಂತ್ ಮಲ್ಕೊಂಡಿದ್ದಾರೆ. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಿ ಇನ್ನೂ ಬೆಳಗ್ಗೆ ಬಂದಿಲ್ಲ, ಅವ್ರದ್ದು ನೈಟ್ ಶಿಫ್ಟ್ ಆಗಿರೋದ್ರಿಂದ ಇವಾಗ ಬೇಗ ಎದ್ಬಿಟ್ಟು ನನ್ನ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಮೇಲ್ಗಡೆ ಬಾಕ್ಸ್ ಎಲ್ಲ ಒರೆಸಿಟ್ಟಿದ್ದಾಯಿತು, ಅದು ಕಬೋರ್ಡ್ ಎಲ್ಲ ಕ್ಲೀನ್ ಮಾಡಿಕೊಂಡು ಒರೆಸಿ ಮತ್ತೆ ಜೋಡಿಸಿಟ್ಟಿದ್ದೀನಿ. ಇವಾಗ ಕೆಳಗೆ ಕ್ಲೀನ್ ಮಾಡ್ಕೊತಾ ಬರ್ತಾ ಇದ್ದೀನಿ. ಅಂದರೆ monthly cleaning ಮಾಡ್ಕೊತಾ ಇದ್ದರೆ ನಾವು ಏನು ಹಬ್ಬ ಹರಿದಿನ ಬಂದಾಗ ಅಷ್ಟೊಂದು ನಮಗೆ ರಿಸ್ಕ್ ಅನಿಸಲ್ಲ ಅಂತ ನನ್ನ ಪ್ರಕಾರ. ಅವ್ರವ್ರ ಅಭ್ಯಾಸ ಒಂದು ಮೂರು ತಿಂಗಳಿಗೆ ಆರು ತಿಂಗ್ಳಿಗೆ ಮಾಡ್ಕೊಳೋರು ಇರ್ತಾರೆ. ನಾನು ಯಾವಾಗಲೂ ಅಷ್ಟೇ, ನನಗೆ ತಿಳಿದ ತಿಳಿದ ಮಟ್ಟಿಗೆ monthly cleaning ಮಾಡ್ಕೊಬಿಟ್ರೆ ನಮಗೂ ಒಂಥರ ಸಮಾಧಾನ ಇರುತ್ತೆ. ಅದರಿಂದ monthly cleaning ಇಟ್ಕೊತೀನಿ ತಿಂಗ್ಳಿಗೆ ಒಂದು ಸಾರಿ. ಅದು ಕನ್ಫರ್ಮು. ನಾವು ಊಟ ಮಾಡೋದು ಇದು ಹಿಂಗೆ ಕನ್ಫರ್ಮು. monthly cleaning ಅನ್ನೋದು ನಾನು ಅದು ಕನ್ಫರ್ಮಾಗಿ ಮಾಡ್ಕೊತಾ ಹೋಗ್ತೀನಿ. ಕಬೋರ್ಡ್ಗಳು, ಡೋರು, ಕಿಟಕಿ ಎಲ್ಲದನ್ನು, ಅಂದರೆ ಕಬೋರ್ಡ್ಗಳು ಅವೆಲ್ಲ ಒರೆಸ್ತಾ ಹೋಗ್ತೀನಿ. ಇವತ್ತು ಅದು ಸ್ಟಾರ್ಟ್ ಮಾಡ್ಕೊಂಡಿದ್ದಾಯಿತು. ಎರಡು ದಿನ ವ್ಲಾಗ್ ಹಾಕೋಕ್ಕಾಗಿಲ್ಲ, ಯಾಕಂದರೆ ವಾಯ್ಸ್ ಬರ್ತಾ ಇರಲಿಲ್ಲ ನಂದು ಅಷ್ಟು ಕ್ಲೀನಾಗಿ. ನಾನೇ ಒಂದು ಮಾತಾಡಿದರೆ ಅದೇ ಒಂದು ಕೇಳಿಸೋದು. ಆದ್ದರಿಂದ ನಾನು ಇವತ್ತು ಇನ್ನೂ ಕರೆಕ್ಟಾಗಿ ಕೇಳಿಸ್ತಾ ಇಲ್ಲ. ಹಾಗಾದರೂ ಇವತ್ತು ಒಂದು ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಇವತ್ತು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ಇವಾಗ ಕೆಳಗೆ ಕಬೋರ್ಡ್ಗಳೆಲ್ಲ ತೆಗೆದು ಒರೆಸಿದ್ದಾಯಿತು. ಒರೆಸಿ ಪಾತ್ರೆಗಳೆಲ್ಲ ಜೋಡಿಸಿಟ್ಟಿದ್ದೀನಿ. ಇವಾಗ ಹೊರಗೆ ಒರೆಸ್ಕೊತಾ ಇದ್ದೀನಿ ಕಬೋರ್ಡ್ಗಳೆಲ್ಲ. ಅಂದರೆ ನಿಮ್ಮ ಪ್ರಕಾರ ಸಾಮರ್ಥ್ಯ ದೊಡ್ಡದಾ, ಬುದ್ಧಿವಂತಿಕೆ ದೊಡ್ಡದಾ, ಅಂದರೆ ಶಕ್ತಿ ದೊಡ್ಡದಾ, ಬುದ್ಧಿ ದೊಡ್ಡದಾ ಅಂತ ನನ್ನ ಪ್ರಕಾರ ಅವ್ರವ್ರ ಇಷ್ಟ. ನಮಗೆ ಶಕ್ತಿ, ಇವಾಗ ನನಗೆ ಶಕ್ತಿ ಇದೆ, ನಾನು ಮಾಡ್ಕೊತೀನಿ ಅನ್ನೋರು ಇರ್ತಾರೆ. ನನಗೆ ಶಕ್ತಿ ಇಲ್ಲ ಅಂದರೂ ನನ್ನ ಸಾಮರ್ಥ್ಯ ಇದೆ ಇದೇ ಮಾಡ್ಕೊತೀನಿ ಅನ್ನೋರು ಇರ್ತಾರೆ. ಇವಾಗ ಕೂಲಿ ಕೆಲಸ ಮಾಡ್ತಾರಲ್ಲ, ಬಿಲ್ಡಿಂಗು ಮತ್ತು ಹೊಲದ ಕೆಲಸ, ಅವ್ರಿಗೆಲ್ಲ ಸಾಮರ್ಥ್ಯ ಇದೆ, ಅಂದರೆ ಶಕ್ತಿ ಇದೆ ಅವರಿಗೆ. ಆದ್ದರಿಂದ ಅವರು ಮೈ ದಂಡಿಸಿ ಬೆವರಿಳಿಸಿ ಸಂಪಾದನೆ ಮಾಡ್ತಾರೆ. ಒಬ್ಬೊಬ್ಬರು ಕುಳ್ಳಕ್ಕಿರ್ತಾರೆ, ಏನೋ ಅಂಗವಿಕಲನೋ ಮತ್ತೊಂದು ಮಗದೊಂದು ಏನೋ ಒಂದು ವೀಕ್ನೆಸ್ ಅಂತ ಇರುತ್ತೆ ದೇಹದಲ್ಲೋ ಮನಸ್ಸಲ್ಲಿ ಏನೋ ಒಂದು ರೀತಿಯಲ್ಲಿ ವೀಕ್ನೆಸ್ ಇರ್ತಾರೆ. ಅವರು ಬುದ್ಧಿವಂತಿಕೆಯಿಂದ ಕೆಲಸ ಆಗಲಿ ಸಂಪಾದನೆ ಆಗಲಿ ಮಾಡ್ತಾ ಹೋಗ್ತಾರೆ. ಅವ್ರವ್ರ ಟ್ಯಾಲೆಂಟಿಗೆ ಅವ್ರವ್ರು ಮಾಡ್ತಾ ಹೋಗ್ತಾರೆ. ಅವ್ರ ಕೆಲಸ ಅವ್ರಿಗೆ ದೊಡ್ಡದಾದರೆ ಇವ್ರ ಕೆಲಸ ಇವ್ರಿಗೆ ದೊಡ್ಡದು. ಯಾರು ಯಾರನ್ನೂ ಟೀಸ್ ಮಾಡಬಾರ್ದು, ಯಾರು ಯಾರು ಕಾಲು ಎಳಿಬಾರ್ದು, ಹಗುರವಾಗೂ ನೋಡಬಾರ್ದು. ನನ್ನ ಪ್ರಕಾರ ಅವ್ರ ಕೆಲಸ ಅವ್ರಿಗೆ ದೊಡ್ಡದು, ಇವ್ರ ಕೆಲಸ ಇವ್ರಿಗೆ ದೊಡ್ಡದು. ಯಾವತ್ತೇ ಆಗಲಿ ಒಬ್ಬರು ಅಯ್ಯೋ ಅವ್ರ ಹತ್ರ ಅವರು ಗುಣ ನೋಡಿ ಅವರು ಅವ್ರಿಗಾಗಲ್ಲ ಅಂತ ಗೊತ್ತಿದ್ದು ಟೀಸ್ ಮಾಡಬಾರ್ದು. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಂದರೆ, ಇವಾಗ ರೋಡಲ್ಲಿ ಹೋಗ್ತಾ ಇರ್ತೀವಿ, ಅಯ್ಯೋ ಒಬ್ಬರು ಕುಳ್ಳಗಿರ್ತಾರೆ, ದೇವರು ಸೃಷ್ಟಿ ಮಾಡ್ದಂಗೆ ಜನ ಇರ್ತಾರೆ, ಅದನ್ನ ಟೀಸ್ ಮಾಡಬಾರ್ದು. ಅಯ್ಯೋ ಅವ್ನು ನೋಡು ಎಷ್ಟಿದ್ದಾನೆ. ಇವಾಗ ಹಾಸ್ಪಿಟ್ಲಿಗೆ ಎಸ್ ಆರ್ ನಗರ್ ಹಾಸ್ಪಿಟ್ಲಿಗೆ ಹೋದರೆ ಆಲ್ಮೋಸ್ಟ್ ಎಲ್ಲರೂ ಕುಳ್ಳಗೆ ಇರೋದು. ಒಂದು ಇಬ್ಬರು ಮೂವರು ಕುಳ್ಳಗೆ ಗಿಡ್ಡಕ್ಕಿದ್ದಾರೆ. ಅಂದರೆ ಒಂದು ಐದು ವರ್ಷ ಹತ್ತು ವರ್ಷ ಈಗ ಹುಡುಗಿ ಇರ್ತಾರಲ್ಲ ಅಷ್ಟು ಇದ್ದಾರೆ. ಅವ್ರಿಗೂ ಅವರು ಜೀವನ ನಡಿಬೇಕು, ನಮ್ಮ ಥರನೇ ಅವ್ರದ್ದು. ಅವರು ಬೆಳಗ್ಗೆ ಎದ್ದೇಳಬೇಕು, ಅವರು ಜೀವನ ಮಾಡಬೇಕು, ಅವರು ಊಟ ಮಾಡಬೇಕು, ಎಲ್ಲದನ್ನು ನಾವು ಏನು ಸೇಮ್ ಮಾಡ್ತೀವೋ ಅವರು ಮಾಡ್ಬೇಕು ತಾನೇ. ಮತ್ತು ಅವು ನಾವು ಸಂಪಾದನೆ ಮಾಡ್ದಂಗೆ ಅವರು ಸಂಪಾದನೆ ಮಾಡಬೇಕು. ಸಂಪಾದನೆ ಬೇಕಂದರೆ ಸಂಪಾದನೆ ಮಾಡಬೇಕಂದ್ರೆ ದುಡಿಲೇಬೇಕು. ದುಡ್ಡಿಗೋಸ್ಕರ ತಾನೇ ಎಲ್ಲರೂ ಕೆಲಸ ಮಾಡೋದು. ಅವ್ರಿಗೂ ಒಂದು ಜೀವನ ಇರುತ್ತೆ, ಅದು ಕಟ್ಕೊಳ್ಳೋಕೆ ಅವ್ರೂ ಕೆಲಸ ಮಾಡ್ತಾ ಹೋಗ್ತಾರೆ. ಯಾರು ಯಾರನ್ನೂ ಹಗುರವಾಗಿ ನೋಡಬಾರ್ದು ಅಷ್ಟೇ. ಅವ್ರವ್ರ ಕೆಲಸ ಅವ್ರವ್ರು ದುಡ್ದು. ಇವಾಗ ನನ್ನ ಹತ್ರ ನೂರು ರೂಪಾಯಿ ಇದೆ ಅಂತಂದು ಇವಾಗ ಅಕ್ಕ ತಂಗಿ ಮೂವರು ಇರ್ತಾರೆ ಅಂದ್ಕೊಳ್ರಿ. ಇವಾಗ ಅಂದರೆ ಎರಡನೇ ಇರ್ತಾಳಲ್ಲ, ಅವಳಿಗೆ ಏನೋ ಕಷ್ಟ ಬಂದಿರುತ್ತೆ. ಈ ದೊಡ್ಡವಳು ಒಂದು ಎರಡು ಸಾವಿರ ಜಾ ಕೊಟ್ಟಿರ್ತಾಳೆ, ಚಿಕ್ಕವಳು ಒಂದು ನಾಲ್ಕು ಸಾವಿರ ಜಾಸ್ತಿ ಕೊಟ್ಟಿರ್ತಾಳೆ. ಹಂಗಂತ ಇವಾಗ ಸೆಂಟ್ರಲ್ಲಿರೋಳು ಎರಡನೇವಳು ಮೂರನೇ ತಂಗಿಗೂ ಪ್ರೀತಿ ತೋರಿಸ್ಬೇಕು, ಅಕ್ಕಗೂ ಪ್ರೀತಿ ತೋರಿಸ್ಬೇಕು. ಅವಳಿಗೂ ಪ್ರೀತಿ ತೋರಿಸ್ತಿ ತಾನೇ, ಅವಳಿಗೂ ನೀನು ಅಕ್ಕ ತಾನೇ, ಅವಳ ಹತ್ರ ಜಾಸ್ತಿ ಇಸ್ಕೊ, ಅವಳು ತಂಗಿ ತಾನೇ, ಅವಳ ಹತ್ರ ಜಾಸ್ತಿ ಇಸ್ಕೊ. ಅವ್ರ ಕೈಲಿ ಎಷ್ಟಿರುತ್ತೋ ಅಷ್ಟಿರುತ್ತೆ, ಈ ಅಷ್ಟು ಕೊಟ್ಟಿರ್ತಾರೆ, ಅಷ್ಟು ಸಹಾಯ ಮಾಡಿರ್ತಾರೆ. ಒಂದು ರೂಪಾಯಿ ಆಗಲಿ ಹತ್ತು ರೂಪಾಯಿ ಆಗಲಿ ಕೊಟ್ಟಿರೋರು ಕೊಟ್ಟು ಸಹಾಯ ಸಹಾಯನೇ ಅಲ್ವಾ. ಅವಳ ಹತ್ರ ಅಷ್ಟು ಇಸ್ಕೊಂಡಿಲ್ಲ, ಹಿಂಗೆ ಇಸ್ಕೊಂಡಿಲ್ಲ, ಹಂಗೆ ಅದು ನನ್ನ ಪ್ರಕಾರ ತಪ್ಪು. ಇದು ಸಹ ಫ್ಯಾಮಿಲಿಯಲ್ಲಿ ತುಂಬ ಫ್ಯಾಮಿಲಿಯಲ್ಲಿ ನಡೆಯುವಂಥ ವಿಷಯನೇ. ಅವ್ರ ಹತ್ರ ಇಸ್ಕೊ, ಅವ್ರಿಗೆ ಸಪೋರ್ಟ್ ಮಾಡ್ತೀಯ, ಅವ್ರ ಹತ್ರ ಚೆನ್ನಾಗಿದ್ದೀಯಲ್ಲ ನೀನು ನಕ್ಕೊತ ನಲ್ಕೊತ ಅವ್ರ ಹತ್ರನೂ ಇಸ್ಕೊ, ಕೊಡೋಕೆ ಚೆನ್ನಾಗಿರೋಕ್ಕೆ, ತಿಂದೋಗೋಕ್ಕೆ, ಇರೋಕ್ಕೆ, ಹಬ್ಬ ಎಲ್ಲ ಇದು ಮಾಡೋಕ್ಕೆ ಇರುತ್ತೆ. ಕಷ್ಟ ಬಂದಾಗ ಕೊಡೋಕ್ಕಿರಲ್ವ? ಅವ್ರ ಹತ್ರ ಇದ್ದರೆ ಯಾರೂ ಕೊಡಲ್ಲ ಅಂತಲ್ಲ, ಆ ಥರ ಮಾತಾಡೋದು ತಪ್ಪು ನನ್ನ ಪ್ರಕಾರ. ಇದು ತುಂಬಾ ನಡೆಯುತ್ತೆ. ಇದು ಸಿಟಿಯಲ್ಲಿ ನಡೆಯುತ್ತೋ ಇಲ್ಲೋ ಗೊತ್ತಿಲ್ಲ, ನನ್ನ ಪ್ರಕಾರ ಹಳ್ಳಿ ಕಡೆ ಅಂತೂ ತುಂಬ ನಡೆಯುತ್ತೆ. ಅವ್ರ ಹತ್ರ ಚೆನ್ನಾಗಿದ್ಲು, ಅವ್ರ ಹತ್ರ ಮಾತಾಡ್ಕೊತ ಇದ್ದರು, ಅವ್ರು ನೋಡಿಲ್ಲೇನು, ಅವ್ರು ಬಂದಿಲ್ಲೇನು, ಸುಮ್ಮನೆ ನೋಡ್ತಿದ್ಲೇನು ಅನ್ನೋದು. ಅವ್ರ ಹತ್ರ ಹೋಗಿ ಆಗ ಹೋಗಿಲ್ಲೇನೋ ಬಿಡು, ಇನ್ನೇನಕ್ಕೆ ಹೋಗ್ತೀಯ, ಹೆಂಗಿದ್ರು ನಾವು ನೋಡ್ಕೊಬಂದಿದ್ದೀವಿ, ಚೆನ್ನಾಗಿದ್ದಾರೆ ಅಂತ ಅವ್ರ ಹತ್ರನೂ ಹೇಳ್ತಾರೆ, ಇವ್ರ ಹತ್ರನೂ ಹೇಳ್ತಾರೆ. ಇನ್ನೊಬ್ರ ಬಗ್ಗೆ ಮಾತಾಡೋದು ಬಿಟ್ಟು ನಾವು ಏನು ಸಹಾಯ ಮಾಡಿದ್ವೋ ಇನ್ನೊಬ್ರಿಗೆ ಹೇಳ್ಬಾರ್ದು. ನಮ್ಮ ಮನೇಲಿ ನಾವು ಅಷ್ಟೇ, ಇನ್ನೊಬ್ರಿಗೆ ಕೊಟ್ಟಿದ್ದಾಗಲಿ ಬಿಟ್ಟಿದ್ದಾಗಲಿ, ನಾವು ಏನಾದರೂ ದಾನ ಧರ್ಮ ಮಾಡಿದ್ದಾಗಲಿ, ನಾವು ಹಿಂಗೆ ಮಾಡಿದ್ದೀವಿ ಅಂತ ನಾನು ನಮ್ಮ ಮನೆಗೆ ಫೋನ್ ಮಾಡಿ ಹೇಳಲ್ಲ. ನಮ್ಮ ಮನೆಯವರು ಅಷ್ಟೆ ಅದನ್ನ ತಲೆಗೂ ಇಟ್ಕೊಳಲ್ಲ. ಆವಾಗ ಏನಾದರೂ ಸಹಾಯ ಮಾಡಿದರೆ ಅಲ್ಲಿಗೆ ಬಿಡ್ತಾರೆ. ಅಯ್ಯೋ ನಾನು ಮಾಡಿದ್ದೀನಿ, ನನ್ಗೆ ರಿಟರ್ನ್ ಮಾಡಿಲ್ಲ, ಆ ಥರ ನಾನು ಅಂದ್ಕೊಳೋದು ಇಲ್ಲ, ನಮ್ಮ ಮನೆಯವರು ಅಂದ್ಕೊಳಕ್ಕೆ ಹೋಗಲ್ಲ. ಇವಾಗ ಒಂದೊಂದೇ ಕ್ಲೀನ್ ಮಾಡ್ಕೊತಾ ಬರ್ತಾಯಿದ್ದೀನಿ. ಇವತ್ತು ಬಳೆನೂ ಹಾಕ್ಕೊಂಡಿಲ್ಲ, ಚೈನ್ ಹಾಕ್ಕೊಂಡಿಲ್ಲ, ಏನೂ ಹಾಕ್ಕೊಂಡಿಲ್ಲ. ಯಾಕಂದರೆ ಫುಲ್ಲು ಕ್ಲೀನಿಂಗ್ ಇಟ್ಕೊಂಡಿದ್ದೀನಲ್ಲ, ಎಲ್ಲನೂ ತೆಗೆದಾಕ್ಬಿಟ್ಟಿದ್ದೀನಿ. ಕ್ಲೀನಿಂಗ್ ಎಲ್ಲ ಆದಮೇಲೆ ಸ್ನಾನ ಹಾಕ್ಕೊಂಡು ಮಾಡ್ಕೊಂಡು ಹಾಕ್ಕೊಂಡ್ರೆ ಆಯಿತು ಅಂತಂದು.
ಇನ್ನೊಂದೇನಪ್ಪ ಅಂದರೆ, ಇವಾಗ ಬಿಸಿಲು ಬೀಳ್ತಾ ಇದೆಯಲ್ಲ, ನಮ್ಮ ಮನೆ ಕಿಚನ್ ಹತ್ರ ಇರೋ ಡೋರ್ ನೋಡಿ ಎಷ್ಟು ಬೆಳಕು ಬೀಳ್ತಾ ಐತೆ ಗೊತ್ತಾ. ಇವಾಗ ಡ್ರೆಸ್ ಎಕ್ಸ್ಚೇಂಜ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡಿದ್ದಾಯಿತು. ಇವಾಗ ಒಂದು ಸ್ವಲ್ಪ ಚಳಿ ಅನಿಸ್ತಾ ಇತ್ತು, ಸಾಯಂಕಾಲ ಟೈಮ್ ಇದು, ಅದಕ್ಕೆ ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ, ಇವಾಗ ಒಣಗಿಸ್ತಾ ಇದ್ದೀನಿ. ಅಂದರೆ ಇವಾಗ ಹಾಕಿದರೆ ಮಂಜು ಬೀಳುತ್ತೆ, ನೈಟು ಒಣಗೋಲ್ಲ. ಅಂದರೆ ಸಾಯಂಕಾಲ ಒಣಗಲಿಲ್ಲ ಅಂದರೂ ಬೆಳಗ್ಗೆ ಚೆನ್ನಾಗಿ ಬಿಸಿಲು ಬರುತ್ತಲ್ಲ ಒಂದು ಏಳು ಗಂಟೆಯಿಂದ, ಆವಾಗ ಒಣ್ಕೊಳ್ಳುತ್ತಂತಂದು ಇವಾಗಲೇ ಹಾರಾಕ್ತಾ ಇರೋದಷ್ಟೇ. ಅಂದರೆ ಒಣಗೋಕೆ ಹಾಕ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಥರ ಹೇಳ್ತಾರೆ. ಈ ಕಡೆ ಒಣಗಾಕೋದು ಅಂತಾರೆ, ನಮ್ಮ ಕಡೆ ಎಲ್ಲ ಹಾರಾಕೋದು ಅಂತಾರೆ, ಒಬ್ಬರು ಬಟ್ಟೆ ಒಣಗಿಸೋದು ಅಂತಾರೆ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ನಿಮ್ಮ ಕಡೆ ಯಾವ ಥರ ಹೇಳ್ತಾರೋ ಗೊತ್ತಿಲ್ಲ, ನಮ್ಮ ಕಡೆ ಹೇಳೋ ಥರ ನಾನು ಹೇಳಿದ್ದೀನಿ. ಇವಾಗ ಒಣಗಾಕ್ತಾ ಇದ್ದೀನಿ ಬಟ್ಟೆನ ವಾಶ್ ಮಾಡಿಬಿಟ್ಟು. ಇವತ್ತು ತುಂಬಾ ಬಟ್ಟೆ ಇತ್ತು, ಎಷ್ಟು ಅಂದರೆ ಒಂದು ನಾಲ್ಕು ದಿನ ಐದು ದಿನದ ಬಟ್ಟೆ ಇತ್ತು, ಅದಕ್ಕೆ ವಾಶ್ ಮಾಡಿದ್ದಾಯಿತು. ಮತ್ತು ಬಟ್ಟೆಗಳು ಇದ್ದೇ ಇರ್ತವೆ, ಏನು ಮಾಡೋಕ್ಕಾಗಲ್ಲ, ಅದರಲ್ಲೇ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಹಂಗಂತ ವಾಷಿಂಗ್ ಮಿಷಿನ್ ತಗೊಳ್ಳೋಣ ಅಂತಿದ್ದೀನಿ. ನಾನು ಮನೇಲೇ ಇರ್ತೀನಿ, ಏನಕ್ಕೆ ವಾಷಿಂಗ್ ಮಿಷಿನು ಅನಿಸುತ್ತೆ. ಒಂದೊಂದು ಸರಿ ನಾನು ತಗೊಳ್ಳೋಣ ಅಂದ್ಕೊಂಡಾಗ ನಮ್ಮ ಮನೆಯವ್ರು ಅಂತಾರೆ, ಮನೇಲೇ ಇರ್ತೀಯ ಹೋಗಿ ಏನಕ್ಕೆ ವಾಷಿಂಗ್ ಮಿಷಿನ್ ಅಂತ. ಅವ್ರು ಕೊಡ್ಸೋವಾಗ ನಾನು ಬೇಡ ಅಂತೀನಿ, ನಾನು ಬೇಕು ಅಂದಾಗ ಅವ್ರು ಕೊಡ್ಸಲ್ಲ, ಆ ಥರ ಇರುತ್ತೆ. ವಾಷಿಂಗ್ ಮಿಷಿನ್ ಸದ್ಯಕ್ಕೆ ಬೇಡ ಅಂದ್ಕೊಂಡು ಸುಮ್ಮನಿದ್ದೀನಿ. ನೋಡೋಣ ಫ್ಯೂಚರಲ್ಲಿ ತಗೊಳ್ಳೋದಾದರೆ ತಗೊಳ್ಳೋದು. ಅದೊಂದು ಇಷ್ಟ ಆಗಿತ್ತು ಇವತ್ತಿನ ವ್ಲಾಗು. ನೋಡ್ತಾ ಇರೋರು ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋಕ್ಕೆ ಹೇಳಿ ಅಂತಂದು ಹೇಳ್ತಾ, ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಜನ ಹೇಗಿರ್ತಾರೆ ಅಂದರೆ, ನಮ್ಮ ಮನೇಲಿ ತ ನಮ್ಮ ತಟ್ಟೆಯಲ್ಲಿ ಹೆಗ್ಗಣನೇ ಬಿದ್ದಿರಲಿ, ಅವ್ರ ತಟ್ಟೆಯಲ್ಲಿ ನೊಣ ಬಿದ್ದಿರಲಿ, ಬೇರೆಯವ್ರ ತಟ್ಟೆಯಲ್ಲಿ ನೊಣ ಬಿದ್ದೈತೆ ನೋಡು ಅಂತಂದು ಹೇಳ್ತಾರೆ ಹೊರತು ಅವ್ರ ಮನೆಯಲ್ಲಿ ಅವ್ರ ತಟ್ಟೆಯಲ್ಲಿ ಬಿದ್ದಿರೋ ಹೆಗ್ಣದ ಬಗ್ಗೆ ಮಾತಾಡಲ್ಲ. ಆ ಥರ ಇರಬಾರ್ದು ಯಾರೇ ಆಗಲಿ. ಫಸ್ಟು ಅವರು, ಆಮೇಲೆ ಬೇರೆಯವ್ರನ್ನ ತನ್ನ ತಾನು ನೋಡಿಕೊಂಡು ಅವಶ್ಯಕತೆ ಇದ್ದರೆ ಬೇರೆಯವ್ರಿಗೆ ಸಜೆಸ್ಟ್ ಮಾಡಬೇಕು. ತಾನೇ ನೆಟ್ಟಿಗಿಲ್ಲ ಅಂದರೆ ಬೇರೆಯವ್ರಿಗೆಲ್ಲ ಶ ಸಜೆಷನ್ ಕೊಡೋದಲ್ಲ. ಇನ್ನೊಂದು ಹೆಣ್ಮಕ್ಳು ಇನ್ನೊಂದು ಏನು ಕಲಿಬಾರ್ದು ಅಂದರೆ, ಅವರಿಬ್ರು ಬ ಅವರಿವ್ರ ಬಗ್ಗೆ ಆಡ್ಕೊಳ್ಳೋದು, ಮಾತಾಡೋದು, ಅದನ್ನು ಕಲಿಬಾರ್ದು ನನ್ನ ಪ್ರಕಾರ. ನಿಮಗೆ ಹೇಗೆ ಅನ್ನಿಸ್ತೋ ಗೊತ್ತಿಲ್ಲ. ಇವತ್ತಿನ ವ್ಲಾಗ್ ಈ ಥರ ಆಗಿತ್ತು. ನಾಳೆ ಹುಷಾರಾಗಿದ್ದರೆ ನಾಳೆ ವ್ಲಾಗುನು ಮಾಡ್ತಾ ಹೋಗ್ತೀನಿ, ಚೆನ್ನಾಗಿಲ್ಲ ಅಂದರೆ ಬಿಟ್ಟಾಕ್ತೀನಿ.
ಚೆನ್ನಾಗಿದ್ದರೆ
ತುಂಬ ಬಾಡಿ ಪೇನ್ಸು ಮತ್ತು ತುಂಬ ಸುಸ್ತಿದೆ. ಈ ನೆಗಡಿ ಕೆಮ್ಮಾಗಿಬಿಟ್ರೆ ನನಗೆ ಫುಲ್ಲು ಎರಡು ಮೂರು ದಿನ ಬೇಕೇ ಬೇಕು ರಿಕವರ್ ಆಗೋಕ್ಕೆ. ಇವತ್ತು ನಾಲ್ಕು ಸರ್ ನಾಲ್ಕು ದಿನ ಆಗಿದ್ದರೂ ಸಮೇತ ರಿಕವರ್ ಆಗೋದು ತುಂಬಾ ಕಷ್ಟ ಇದೆ. ಏನು ಮಾಡೋದು ಅಂತಲೂ ಗೊತ್ತಾಗ್ತಾ ಇಲ್ಲ. ನೋಡೋಣ, ಮಿಲ್ಲಕ್ಸ್ ಪೌಡ್ರ್ ತರಿಸ್ಕೊಂಡಿದ್ದೀನಿ, ಡೈಲಿ ಕುಡಿಬೇಕು ನಾಳೆಯಿಂದ. ಅದೇನೋ ಒಂಥರ ಇದೆ, ಒಂದು ಟೈಮ್ ಕುಡ್ದಿದ್ದೀನಿ, ಇನ್ನೊಂದು ಟೈಮ್ ಕುಡಿಯೋಕ್ಕೆ ಹೋಗಿಲ್ಲ. ಅದಕ್ಕೆ ನೋಡೋದು, ಚೆನ್ನಾಗಿದ್ದರೆ ಕುಡಿತಾ ಹೋಗೋದು, ಇಲ್ಲಾಂದರೆ ಇಲ್ಲ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಇನ್ನೊಂದು ಹೋಂಡಾ ಫೌಂಡೇಶನ್ ಡೇದು ಡೇಟು ಕನ್ಫರ್ಮ್ ಆಯಿತು, ಫೋರ್ಟೀನ್ತ್ ಇದೆ ನೆಕ್ಸ್ಟ್ ಮಂತು. ನೋಡೋಣ, ಫೋರ್ಟೀನ್ತಿಗೆ ಹೋದರೆ ಅಲ್ಲಿಂದ ವ್ಲಾಗನ್ನು ಮಾಡ್ತಾ ಹೋಗ್ತೀನಿ. ಹಿಂದಿನ ವ್ಲಾಗ್ ಅಂದರೆ ಹೋಂಡಾ ಫೌಂಡೇಶನ್ ಡೇ ಅಂತ ನಂದ್ರಲ್ಲಿ ಹೊಡೆದ್ರೆ ಅದ್ರ ವೀಡಿಯೋ ಬರೋ ಬರುತ್ತೆ. ಅಂದರೆ ಹೋಂಡಾ ಮೋಟರ್ ಸೈಕಲ್ ಇದ್ದೀವಲ್ಲ, ಸ್ಕೂಟಿ ಮತ್ತು ಆ ಥರ ಕಾರು, ಹೀರೋ ಹೋಂಡಾ ಇತ್ತು ಮೊದಲು, ಇವಾಗ ಹೀರೋ ಬೇರೆ ಹೋಂಡಾ ಬೇರೆ ಆಗಿದೆ. ನಮ್ಮ ಮನೆಯವರು ಹೋಂಡಾ ಕಂಪ್ನಿಗೆ ಹೋಗೋದು, ಅದ್ರ ಫಂಕ್ಷನ್ದು ಫುಲ್ ಡೀಟೇಲು ಹಾಕ್ತಾ ಹೋಗ್ತೀನಿ. ನೆಕ್ಸ್ಟ್ ಮಂತಿಗೆ ಪ್ರಿಪೇರ್ ಆಗೋಣ, ಯಾವ ಡ್ರೆಸ್ಸು ಯಾವ ಥರ ಹೋಗೋದು ಯಾವ ಥರ ಬಿಡೋದು ಅಂತ. ಕಾಮನಾಗೆ ಮಾಮೂಲಿಯಾಗಿ ರೆಡಿ ಆಗಿಬಿಟ್ಟು ಹೋಗೋದಷ್ಟೇ. ಕ್ಯಾಬ್ ಬರುತ್ತೆ, ಕ್ಯಾಬಲ್ಲಿ ಹೋಗೋದು. ಹನ್ನೆರಡು ಗಂಟೆ ಒಂದು ಗಂಟೆ ಹಂಗೆ ಹೋಗೋದು. ನೈಟು ಮತ್ತು ಎಂಟು ಒಂಬತ್ತು ಗಂಟೆಗೆ ಮನೆಗೆ ಬರೋದು. ಅಂದರೆ ಅಲ್ಲಿ ಒಂದು ಏಳು ಗಂಟೆಗೆ ಬಿಡ್ತೀವಿ, ನಾವು ಬರೋಷ್ಟರಲ್ಲಿ ಅಲ್ಲೇ ಅಲ್ಲಲ್ಲಿ ಸ್ಟಾಪು ಮತ್ತು ಬರೋರನ್ನೆಲ್ಲ ಕರ್ಕೊಂಡು ಬರೋಷ್ಟರಲ್ಲಿ ಮನೆಗೆ ಹತ್ತು ಗಂಟೆ ಒಂಬತ್ತು ಒಂಬತ್ತು ಗಂಟೆ ಅಂತೂ ಪಕ್ಕಾ ಆಗುತ್ತೆ. ಈ ಥರ ಇರುತ್ತೆ. ನೋಡೋಣ, ವೆಯ್ಟ್ ಮಾಡೋಣ, ಫೌಂಡೇಶನ್ ಡೇ ಹೇಗಿರುತ್ತೆ, ಹೇಗೆ ಹೋಗುತ್ತೆ ಅದ್ರ ಫುಲ್ಲು ಡೀಟೇಲ್ಸು ಈ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹೋಂಡಾ ಫೌಂಡೇಶನ್ ಡೇದು ಚೆಕ್ಔಟ್ ಮಾಡಿ ನೋಡಿ. ಅಂದರೆ ಹೋದ ವರ್ಷ ಫೌಂಡೇಶನ್ ಡೇದು, ಈ ವರ್ಷದ್ದು ಕಾದು ನೋಡಬೇಕು. ಹಾಗೆ ಅದರ ಡ್ರೆಸ್ಸು ಯಾವ್ದು ಹಾಕ್ಕೊತೀನಿ ಯಾವುದಿಲ್ಲ ಅಂತ ಚೂಸ್ ಮಾಡಿ ಇಟ್ಟಿದ್ದಾಯಿತು. ಇನ್ನೇನು ಜಮ್ ಅಂತ ಕಾರ್ ಬಂದರೂ ಜುಮ್ ಅಂತ ಹತ್ಕೊಂಡು ರೈಟ್ ಹೇಳ್ತಾ ಇರೋದು ಅಂತಂದು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತು ಇಬ್ಬರು ಹೋಗ್ತಾ ಇದ್ದೀವಿ. ಮುಂದೆ ನಾನು ಹಾಕೊ ಬಟ್ಟೆ ಒಣಗಿಸ್ತಾ ಇದ್ದೀನಿ, ಹಿಂದೆ ಬೇರೆ ಆಂಟಿ ಹಾಕಿದ್ದಾರೆ. ಯಾರೇ ಆಗಲಿ ಅಡ್ಜಸ್ಟ್ ಮಾಡಿಕೊಂಡು ಜೀವನ ನಡೆಸಿದರೆ ಒಳ್ಳೆಯದು. ಎತ್ತೇರುಗಳಿತು ತೇ ಕೋಣ ನೀರುಗಳಿತು ಅನ್ನೋಂಗೆ ಮಾಡಿದರೆ ಯಾವ ಜೀವನನೂ ಆಗೋಲ್ಲ, ಏನೂ ಸಾಧಿಸೋಕ್ಕೂ ಆಗೋಲ್ಲ. ಎಲ್ಲ ಜೀವನನೂ ತುಂಬ ಕಷ್ಟ ಇರುತ್ತೆ. ಅವ್ರವ್ರ ಜೀವನ ಅವ್ರವ್ರ ಕಷ್ಟನೇ. ನನ್ನ ಜೀವನ ನನಗೆ ಕಷ್ಟ ಆದರೆ ಬೇರೆಯವ್ರ ಜೀವನ ಬೇರೆಯವ್ರ ಕಷ್ಟ. ಹೇಳ್ತಾರೆ ಅವ್ರಿಗೆ ದುಡ್ಡಿದೆ ಏನು ಕಷ್ಟ ಅಂತ, ಅವ್ರದ್ದು ಕಷ್ಟ ಇರುತ್ತೆ. ದುಡ್ಡಿರೋರಿಗೆ ಕಷ್ಟ ಇರಲ್ಲ ಅಂತಲ್ಲ, ಅವ್ರದ್ದು ಅವ್ರಿಗೆ ಕಷ್ಟ, ನಮ್ಮ ನಮಗೆ ಕಷ್ಟ, ಇನ್ನೊಬ್ರದ್ದು ಇನ್ನೊಬ್ರಿಗೆ ಕಷ್ಟ, ಅವ್ರವ್ರ ಕಷ್ಟ ಅವ್ರಿಗೆ ಹೆಚ್ಚು ಹೆಚ್ಚಾಗಿರುತ್ತಷ್ಟೇ. ಯಾರನ್ನೂ ಆಗಲಿ ಹಗುರವಾಗಿ ನೋಡಬಾರ್ದು. ಬಡವರಾಗಲಿ ಶ್ರೀಮಂತರಾಗಲಿ ಮಿಡಿಲ್ ಕ್ಲಾಸ್ ಆಗಲಿ ಯಾರೇ ಆಗಲಿ ಬಿಡಿ, ಶ್ರೀಮಂತರೇ ಆಗಿರಲಿ ಬಡವರೇ ಆಗಿರಲಿ, ಅವ್ರಿಗಿರೋ ಗೌರವ ಅವ್ರಿಗಿರುತ್ತೆ, ಇವ್ರಿಗಿರೋ ಗೌರವ ಇವ್ರಿಗಿರುತ್ತೆ. ಇವಾಗ ಶ್ರೀಮಂತ ಬರ್ತಾರೆ ಅಂದರೆ ಊರಾಗಿಲ್ಲೋರೆಲ್ಲ ಸಲಾಮ್ ಹೊಡಿಬೋದು. ಅದೇ ಬಡವರು ಬರ್ತಾರೆ ಅಂದರೆ ಒಬ್ಬರಾಗಲಿ ಚೆನ್ನಾಗಿದ್ದೀಯ ಅಂತಾರೆ, ಸಾಕು ಬಿಡಿ. ಮನಸ್ಫೂರ್ತಿಯಾಗಿ ಇವಾಗ ಬೇಕಾಬಿಟ್ಟಿಯಾಗಿ ಮಾತಾಡ್ಸೋರು ಸಾವಿರ ಜನ ಇದ್ದರು, ಮನಸ್ಫೂರ್ತಿಗೆ ಒಳ್ಳೆಯ ಆಶೀರ್ವಾದ ಕೊಟ್ಟು ಒಳ್ಳೆಯದಾಗಲಿ ಅಂತ ಮನಸ್ಪೂರ್ವವಾಗಿ ಹರಸಿ ಹಾರೈಸಿ ಒಳ್ಳೆಯದನ್ನೇ ಬಯಸೋ ಒಬ್ಬರು ಇದ್ದರೂ ಸಾಕು, ಆ ಸಾವಿರ ಜನಕ್ಕೂ ಒಬ್ಬರು ಸಮ ಅಂದ್ಕೊತೀನಿ. ನಿಮಗೆ ಯಾವ ಥರ ಅನಿಸ್ತೋ ಗೊತ್ತಿಲ್ಲ. ಇದರಲ್ಲಿ ನಾನೇನಾದರೂ ತಪ್ಪು ಮಾತಾಡಿದರೆ ಪ್ಲೀಸ್ ಕ್ಷಮಿಸಿಬಿಡಿ. ಆ್ಯಂಡ್ ಸಾರಿ ಯಾರಿಗಾದರೂ ಹರ್ಟ್ ಆಗಿದ್ದರೆ. ಯಾರನ್ನೂ ನಾನು ಇಂಥವ್ರೆ ಅಂತಂದು ಪರ್ಟಿಕ್ಯುಲರಾಗಿ ಬೈಯಲ್ಲ, ಬೈಯೋದು ಇಲ್ಲ. ಈ ವ್ಲಾಗ್ ಯಾವ ಥರ ಅನಿಸ್ತು ಅಂತಂದು ನೋಡಿಬಿಟ್ಟು ಇಲ್ಲಿಗೆ ಎಂಡ್ ಮಾಡ್ತಿದ್ದೆ.
Thank you for watching. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ನಿಮ್ಮ ಮುಂದೆ ಸಿಗ್ತೀನಿ ಅಂತಂದು ಹೇಳ್ತಾ, ನಾಳೆ ಒಳ್ಳೆ ನಾನ್ ವೆಜ್ಜು ಊಟದ್ದು ವ್ಲಾಗ್ ಹಾಕೋಣ ಅಂದ್ಕೊಂಡಿದ್ದೀನಿ. ಅಂದರೆ ಸಂಡೇದು ಹೇಗಾಗುತ್ತೋ ನೋಡೋಣ. Thank you.